ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಬಿಗ್ ಬಾಸ್ ಸಂಬಂಧಪಟ್ಟ ಹಾಗೆ ಸುದ್ದಿಗಳನ್ನು ಅಥವಾ ಸ್ಟೋರಿಗಳನ್ನು ಪ್ರಸಾರ ಮಾಡಬೇಕಾ ಮಾಡಬಾರ್ದಾ ಅನ್ನೋದರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ಕೇಳಿದ್ದೆ. ಅದರಲ್ಲಿ ಬಹುತೇಕರು ಬಿಗ್ ಬಾಸ್ ಸಂಬಂಧಪಟ್ಟಂತಹ ಸುದ್ದಿಗಳು ಬೇಡ ಅಂತ ಹೇಳಿದ್ರಿ. ಆದರೆ ಇವತ್ತು ಬಿಗ್ ಬಾಸ್ಗೆ ಸಂಬಂಧಪಟ್ಟಂತಹ ಸುದ್ದಿಯಲ್ಲ, ಬಿಗ್ ಬಾಸ್ನಲ್ಲಿರುವಂತಹ ಕಂಟೆಸ್ಟೆಂಟ್ಗೆ ಸಂಬಂಧಪಟ್ಟಂತಹ ಸುದ್ದಿ. ಬಿಗ್ ಬಾಸ್ನಲ್ಲಿರುವಂತಹ ಕಂಟೆಸ್ಟೆಂಟ್ ಬಗ್ಗೆ ಹೊರಗಡೆ ಗಂಭೀರವಾದಂತಹ ಆರೋಪ ಕೇಳಿ ಬಂದಿದೆ. ಹಾಗಾಗಿ ಇವತ್ತು ಈ ಸ್ಟೋರಿಯನ್ನು ಮಾಡ್ತಾ ಇದ್ದೀನಿ. ಗೆಳೆಯರೆ, ಬಿಗ್ ಬಾಸ್ ಮನೆಯಲ್ಲಿ ಈಗ ದೊಡ್ಡದಾಗಿ ಸೌಂಡ್ ಮಾಡ್ತಾ ಇರೋದು KN Jagadish Kumar alias Vakeel Saab. Vakeel Saab ಈಗ ಬಿಗ್ ಬಾಸ್ಗೆ ನೇರವಾಗಿ ಸವಾಲನ್ನು ಹಾಕಿದ್ದಾರೆ. ಬಿಗ್ ಬಾಸ್ ಶೋವನ್ನು ನಾನು ಎಕ್ಸ್ಪೋಸ್ ಮಾಡ್ತೀನಿ ಅನ್ನುವಂತಹ ಸವಾಲುಗಳನ್ನು ಹಾಕಿದ್ದಾರೆ. ಇದೆಲ್ಲದರ ನಡುವೆ ಈಗ ವಕೀಲ ಜಗದೀಶ್ ಕುಮಾರ್ KN Jagadish ಅವರ ವಿರುದ್ಧ ಗಂಭೀರವಾದಂತಹ ಆರೋಪ ಕೇಳಿಬಂದಿದೆ. ಏನು ಆ ಗಂಭೀರವಾದಂತಹ ಆರೋಪ ಅಂದರೆ, KN Jagadish Kumar ವಕೀಲರೇ ಅಲ್ಲ, ಅವರು ಲಾಯರೇ ಅಲ್ಲ, ಅವರ ಎಲ್ಲ ಡಿಗ್ರಿಗಳು ಕೂಡ ಸಸ್ಪೆಂಡ್ ಆಗಿದೆ ಅನ್ನುವಂತಹ ಒಂದು ಸ್ಫೋಟಕ ದಾಖಲೆ ಈಗ ಹೊರಗಡೆ ಬಂದಿದೆ. ಜಗದೀಶ್ ಲಾಯರೇ ಅಲ್ಲ ಅನ್ನುವಂತಹ ವಿಚಾರ ಈಗ ಜನಗಳಿಗೆ ಗೊತ್ತಾಗ್ತಾ ಇದೆ. ಲಾಯರ್ ಜಗದೀಶ್ ಇದ್ದಾರಲ್ಲ, ಅವರು ವಕೀಲರೇ ಅಲ್ಲ ಅನ್ನುವಂತಹ ಗಂಭೀರವಾದಂತಹ ಆರೋಪವನ್ನು ಈಗ ಜಗದೀಶ್ ಅವರ ವಿರುದ್ಧ ಹೊರಗಡೆ ಕೇಳಿ ಬರ್ತಾ ಇದೆ. ಹಾಗಾದರೆ ಗೆಳೆಯರೆ, ವಕೀಲ ಜಗದೀಶ್ ಅವರು ವಕೀಲರೇ ಅಲ್ವಾ, ಅಥವಾ ಈಗ ಜನರನ್ನ ನಂಬಿಸೋದಕ್ಕೆ ಅವರು ವಕೀಲರು ಅನ್ನುವಂತಹ ಒಂದು ವಿಚಾರವನ್ನು ಜನರ ಮುಂದಿಟ್ರ? ಈ ಎಲ್ಲ ವಿಚಾರವನ್ನು ಇವತ್ತು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಗೆಳೆಯರೆ, ಜಗದೀಶ್ ಕುಮಾರ್, KN Jagadish Kumar ಬಹುಶಃ ಜನಗಳಿಗೆ ಪರಿಚಯ ಆಗಿದ್ದು ಅದು ಕೂಡ ಈ ರಮೇಶ್ ಜಾರಕಿಹೊಳಿ ಅವರ ಒಂದು ವಿಚಾರ ಬಂದಾಗ. ಅದಾದ ಮೇಲೆ ಸೈಲೆಂಟ್ ಆಗಿದ್ದಂತಹ ಜಗದೀಶ್ ನಂತರ ಬಂದಿದ್ದು ಈ ರವಿ ಚನ್ನಣ್ಣವರ ವಿಚಾರವಾಗಿ. ರವಿ ಚನ್ನಣ್ಣವರ ವಿಚಾರವಾಗಿ ಒಂದಷ್ಟು ಸೌಂಡ್ ಎಲ್ಲವನ್ನು ಮಾಡಿದ್ರು, ಆನಂತರ ಅರೆಸ್ಟ್ ಆದರು, ಅದೆಲ್ಲವೂ ಕೂಡ ಆಯಿತು. ಅದಾದ ನಂತರ ಸೈಲೆಂಟ್ ಆಗಿದ್ದಂತಹ ಜಗದೀಶ್ ಇದ್ದಕ್ಕಿದ್ದ ಹಾಗೆ 1.5 ತಿಂಗಳಿನಿಂದ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತ್ಯಕ್ಷರಾಗ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಪ್ರತ್ಯಕ್ಷ ಆಗಿ ಮಾಜಿ CM ವಿರುದ್ಧ ಗಂಭೀರವಾದಂತಹ ಆರೋಪವನ್ನು ಮಾಡ್ತಾರೆ. ನಟಿಯರಿಗಾಗಿ ಕೋಟಿ ಕೋಟಿ ಹಣವನ್ನು ಮಾಜಿ CM ಒಬ್ಬರು ಖರ್ಚು ಮಾಡಿದ್ದಾರೆ, ಅದು ರಾಜ್ಯದ ಜನತೆಯ ಹಣ, ಅದನ್ನು ನಾನು ಎಕ್ಸ್ಪೋಸ್ ಮಾಡ್ತೀನಿ, ಆ ಮಾಜಿ CM ವಿರುದ್ಧ ಗುಡುಗಿದ್ರು. ಆದರೆ ಆ ನಂತರ ಒಂದಷ್ಟು CD ಇದೆ, ಅದು ಇದೆ, ಇದು ಇದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಹೈಪನ್ನು ಕ್ರಿಯೇಟ್ ಮಾಡಿಕೊಂಡ್ರು. ಆಗ ಎಲ್ಲರೂ ಕೂಡ ಏನೋ ಇದೆ ಇದರಲ್ಲಿ ಅಂತ ಅಂದ್ಕೊಂಡಿದ್ರು. ಯಾಕೆಂದರೆ 1-1.5 ವರ್ಷಗಳ ಕಾಲ ಯಾವುದೇ ರೀತಿಯಾಗಿರುವಂತಹ ವಿಡಿಯೋಗಳಿಲ್ಲದೆ ಸೈಲೆಂಟ್ ಆಗಿದ್ದಂತಹ ಜಗದೀಶ್ ಇದ್ದಕ್ಕಿದ್ದ ಹಾಗೆ ಜನಗಳ ಮುಂದೆ ಪ್ರತ್ಯಕ್ಷರಾದರೆ ಏನೋ ಇದೆ ಅಂತ ಅನುಮಾನ ಪಟ್ಟಿದ್ರು. ಕೊನೆಗೂ ಆ ಅನುಮಾನವೂ ನಿಜ ಆಯಿತು. ಯಾಕೆಂದರೆ ಜಗದೀಶ್ ಬಿಗ್ ಬಾಸ್ ಮನೆಯ ಒಳಗಡೆ ಸೇರಿದರು. ಬಿಗ್ ಬಾಸ್ ಮನೆಯ ಒಳಗಡೆ ಸೇರಿದಾಗಿನಿಂದಲೂ ಕೂಡ ಪ್ರತಿದಿನವೂ ಜಗದೀಶ್ ಒಬ್ಬೊಬ್ಬರ ಮೇಲೆ ಒಂದೊಂದು ರೀತಿಯಾಗಿ ಹರಿಹಾಯ್ತಾ ಇದ್ದಾರೆ. ಜಗದೀಶ್ ಅವರನ್ನ ಕಂಡ್ರೆ ಇಡೀ ಮನೆ ಅವರ ವಿರುದ್ಧವಾಗಿ ನಿಂತಿದೆ. ನಿನ್ನೆ ಕೂಡ ಬಿಗ್ ಬಾಸ್ನಲ್ಲಿ ಒಂದು ಅಚ್ಚರಿಯ ಬೆಳವಣಿಗೆಯೂ ಕೂಡ ಆಯಿತು. ಅದಾದ ಮೇಲೆ ಇವತ್ತಿನ ಒಂದು ಪ್ರೋಮೋದಲ್ಲಿ ನೋಡಿರುವ ಹಾಗೆ ಜಗದೀಶ್ ಅವರು ಬಿಗ್ ಬಾಸ್ ಮೇಲೇ ಗರಂ ಆಗಿದ್ದಾರೆ. ಬಿಗ್ ಬಾಸ್ ಶೋಗೆ ನಾನು ಯಾರನ್ನು ಬರೋದಕ್ಕೆ ಬಿಡೋದಿಲ್ಲ, ನನ್ನನ್ನು ಏನಾದರೂ ಆಚೆ ಕಳಿಸಿದ್ರೆ ನಿಮ್ಮನ್ನು ಯಾವ ರೀತಿಯಾಗಿ ನಾನು ಎಕ್ಸ್ಪೋಸ್ ಮಾಡ್ತೀನಿ, ನನ್ನನ್ನು ಯಾರೂ ಕೂಡ ಎದುರು ಹಾಕ್ಕೊಂಡಿಲ್ಲ, ಇಡೀ ಸರ್ಕಾರವನ್ನೇ ಅಲುಗಾಡಿಸಿದವನು ನಾನು, ಹಾಗೆ ಹೀಗೆ ಅಂತ ಒಂದಷ್ಟು ಮಾತುಗಳನ್ನು ಆಡಿದ್ದಾರೆ. ಮಾತನ್ನು ಆಡ್ತಾ ಇರುವಂತಹ ಬರದಲ್ಲಿಯೇ ಬಿಗ್ ಬಾಸ್ ಶೋವನ್ನು ನಾನು ನಿಲ್ಲಿಸ್ತೀನಿ, ಬೇಕಾದರೆ ನೋಡ್ತಾ ಇರಿ, ಇನ್ನು ಮುಂದೆ ಯಾರೂ ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಬರೋದಿಲ್ಲ, ಬಿಗ್ ಬಾಸ್ ಶೋ ನಡೆಸೋದಕ್ಕೆ ಆಗಲ್ಲ, ನನ್ನನ್ನು ಎದುರು ಹಾಕ್ಕೊಂಡು ಬಿಗ್ ಬಾಸ್ ಶೋನ ಅದು ಹೇಗೆ ನಡೆಸ್ತೀರಿ ಅಂತ ಒಂದು ರೀತಿಯಾಗಿ ಜೋರಾಗಿ ಮಾತನಾಡಿದ್ದಾರೆ. ಸೊ ಇದರಿಂದಾಗಿ ಮನೆಯಲ್ಲಿ ಅವರ ಮೇಲೆ ಎಲ್ಲರಿಗೂ ಕೂಡ ಒಂದು ರೀತಿಯಾಗಿರುವಂತಹ ವಿರೋಧದ ಅಭಿಪ್ರಾಯ ವ್ಯಕ್ತ ಆಗ್ತಾ ಇದೆ. ಇದು ಬಿಗ್ ಬಾಸ್ ಮನೆಯ ಒಳಗಡೆ ವಿಚಾರ. ಇನ್ನು ಬಿಗ್ ಬಾಸ್ ಮನೆಯ ಹೊರಗಡೆ ಜಗದೀಶ್ ಅವರ ಮೇಲೆ ಒಂದು ಗಂಭೀರವಾದಂತಹ ಆರೋಪ ಕೇಳಿಬಂದಿದೆ. ಈ ಆರೋಪ ಯಾವಾಗ ರಮೇಶ್ ಜಾರಕಿಹೊಳಿ ಅವರ ಪ್ರಕರಣ ಆಗಿತ್ತಲ್ಲ, ಆವಾಗಲೂ ಕೂಡ ಈ ಆರೋಪ ಕೇಳಿ ಬಂದಿತ್ತು. ಆದರೆ ಆಗ ಜಗದೀಶ್ ಅವರು ಒಂದಷ್ಟು ದಾಖಲೆಗಳನ್ನು ತೋರಿಸಿ ಆ ಒಂದು ಆರೋಪದ ವಿಚಾರವಾಗಿ ಕ್ಲಾರಿಟಿಯನ್ನು ಕೊಟ್ಟಿದ್ರು. ಏನು ಕ್ಲಾರಿಟಿಯನ್ನು ಕೊಟ್ಟಿದ್ರು ಅಂದರೆ, ರಮೇಶ್ ಜಾರಕಿಹೊಳಿ ಅವರ ಕೇಸ್ ಆದಂತಹ ಸಂದರ್ಭದಲ್ಲಿ ಜಗದೀಶ್ ಅವರು ವಕೀಲರೇ ಅಲ್ಲ, ಕರ್ನಾಟಕ ಬಾರ್ ಕೌನ್ಸಿಲಲ್ಲಿ ಅವರು ಮೆಂಬರ್ಶಿಪ್ಪನ್ನೇ ಹೊಂದಿಲ್ಲ, ಅವರು ವಕೀಲರೇ ಅಲ್ಲ ಅನ್ನುವಂತಹ ಒಂದು ವಿಚಾರ ಆಗ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡಿತ್ತು. ಆದರೆ ಆಗ ಜಗದೀಶ್ ಅವರು ಇಲ್ಲ, ನಾನು ಕರ್ನಾಟಕದ ಬಾರ್ ಕೌನ್ಸಿಲ್ನಲ್ಲಿ ನಾನು ಮೆಂಬರ್ ಆಗಿಲ್ಲ, ನಾನು ದೆಹಲಿಯ ಬಾರ್ ಕೌನ್ಸಿಲಲ್ಲಿ ನಾನು ಮೆಂಬರ್ ಆಗಿದ್ದೀನಿ ಅಂತ ಒಂದು ದಾಖಲೆಯನ್ನು ತೋರಿಸಿದ್ರು. ಆದರೆ ಅದಾದ ಬಳಿಕ ಯಾವಾಗ ಜಗದೀಶ್ ಸೈಲೆಂಟ್ ಆದರೂ ನೋಡಿ ಈ 1-1.5 ವರ್ಷಗಳ ಕಾಲ, ಸೊ ಆಗ ಒಂದು ವಿಚಾರ ನಡೆದಿದೆ. ಏನು ಆ ವಿಚಾರ ಅನ್ನೋದನ್ನ ನಿಮಗೆ ಹೇಳ್ತಾ ಹೋಗ್ತೀನಿ ಗೆಳೆಯರೆ. 7/5/2024ಕ್ಕೆ ಒಂದು ದಾಖಲೆ ಜಗದೀಶ್ ಅವರ ಕೈಗೂ ಸೇರುತ್ತೆ ಮತ್ತು ಒಂದಷ್ಟು ಜನರ ಕೈಗೂ ಸೇರುತ್ತೆ. ಏನು ಆ ದಾಖಲೆ ಅಂದರೆ ಅದನ್ನು ನಿಮಗೆ ಈಗ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ನೋಡ್ತಾ ಹೋಗಿ ಅದರ ಸಾರಾಂಶವನ್ನು ನಿಮಗೆ ಹೇಳ್ಬಿಡ್ತೀನಿ ಗೆಳೆಯರೆ. 23/3/2024ರಿಂದ ಜಗದೀಶ್ ಅವರ ಮೇಲೆ ಒಂದು ಎನ್ಕ್ವೈರಿ ಆಗುತ್ತೆ. ಸೊ ಆ ಎನ್ಕ್ವೈರಿಯಲ್ಲಿ ತಿಳಿದು ಬಂದಿದ್ದೇನು ಅಂದರೆ, ಜಗದೀಶ್ ಅವರ 12th certificate ಅಂದರೆ ದ್ವಿತೀಯ PUC certificate genuine ಅಲ್ಲ ಅನ್ನೋದು ಬಾರ್ ಕೌನ್ಸಿಲ್ಗೆ ಗೊತ್ತಾಗುತ್ತೆ. ಬಾರ್ ಕೌನ್ಸಿಲ್ಗೆ ಗೊತ್ತಾದ ನಂತರ ದ್ವಿತೀಯ PUCಯ ಸರ್ಟಿಫಿಕೇಟೇ ನಕಲಿ ಅಥವಾ ಜೆನ್ಯೂನ್ ಅಲ್ಲ ಅಂತ ಗೊತ್ತಾದಾಗ ಅವರ ಮೇಲಿರುವಂತಹ ಎಲ್ಲ ಡಿಗ್ರಿಗಳು ಕೂಡ ಸಸ್ಪೆಂಡ್ ಆಗುತ್ತೆ, ಇನ್ಕ್ಲೂಡಿಂಗ್ ಲಾ ಡಿಗ್ರಿ ಕೂಡ ಸಸ್ಪೆಂಡ್ ಆಗುತ್ತೆ. ಲಾ ಡಿಗ್ರಿ ಸಸ್ಪೆಂಡ್ ಆದ ನಂತರ ದೆಹಲಿ ಬಾರ್ ಕೌನ್ಸಿಲ್ ಅವರನ್ನು 7/5/2024ಕ್ಕೆ ಅವರನ್ನು ಬಾರ್ ಕೌನ್ಸಿಲಿಂದ ಸಸ್ಪೆಂಡ್ ಮಾಡ್ತಾರೆ. ಜೊತೆಗೆ ಅವರು ವಕೀಲ ವೃತ್ತಿಯನ್ನೂ ಕೂಡ ಮಾಡಬಾರದು ಅನ್ನುವರ ಒಂದು ಆದೇಶವನ್ನು ಹೊರಡಿಸುತ್ತೆ. ಈ ಆದೇಶ ಗೊತ್ತಿದ್ರೂ ಕೂಡ, ಈ ಆದೇಶ ಜಗದೀಶ್ ಅವರ ಕೈ ಸೇರಿದ್ರು ಕೂಡ ವಿಡಿಯೋ ಮಾಡಿ ಜನಗಳಿಗೆ ನಾನು ವಕೀಲ ಅಂತ ನಂಬಿಸಿದ್ದಾರೆ ಅಂತ ಈಗ ಸಾಮಾಜಿಕ ಹೋರಾಟಗಾರ ಪ್ರಶಾಂತ್ ಸಂಬರ್ಗಿ ಗಂಭೀರವಾದಂತಹ ಆರೋಪವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಆ ಒಂದು ನೋಟಿಸ್ ಅಂದರೆ ಜಗದೀಶ್ಗೆ ಏನು ಒಂದು ಲೆಟರ್ ಬಂದಿತ್ತಲ್ಲ, ಆ ಲೆಟರ್ನ ಕಾಪಿಯನ್ನು ಕೂಡ ಈಗ ಅವರು ಕಳುಹಿಸಿಕೊಟ್ಟಿದ್ದಾರೆ ನನಗೆ. ಸೊ ಈ ಒಂದು ವಿಚಾರ ಈಗ ಹೊರಗಡೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಅಂದರೆ ಜನರನ್ನು ಇಷ್ಟು ಈಸಿಯಾಗಿ ಮೋಸ ಮಾಡಿಬಿಡ್ಬೋದಾ? ಅವರಿಗೆ ಗೊತ್ತಿದ್ರೂ ಕೂಡ ಮತ್ತೆ ನಾನು ವಕೀಲ ಅಂತ ಹೇಳ್ಕೊಂಡು ಬಂದ್ರಲ್ಲ, ಅದರ ಜೊತೆಗೆ ನಾನು ವಕೀಲ್ ಸಾಬ್ ಅಂತ ಬಿಲ್ಡಪ್ಗಳ ಬೇರೆ ತೆಗೆದುಕೊಳ್ತಾ ಇದ್ದಾರಲ್ಲ, ಇದು ಒಂದು ರೀತಿಯಾಗಿ ತನಿಖೆ ಆಗಲೇಬೇಕು. ಅದರ ಜೊತೆಗೆ ಈಗ ಜಗದೀಶ್ ಅವರ ಒಂದು ತಂಡ ಹೊರಗಡೆ ಇದೆ. ಸೊ ಈ ಆರೋಪ ಬಂದ ನಂತರ KN Jagadish Kumar ಅವರ ಸೋಷಿಯಲ್ ಮೀಡಿಯಾ ಐಡಿಯಿಂದ ಯಾವುದೇ ರೀತಿಯಾಗಿರುವಂತಹ ಪ್ರತಿಕ್ರಿಯೆ ಬಂದಿಲ್ಲ. ಏನು ಅಂದರೆ ಅವರ ತಂಡ ಬೇರೆ ಬೇರೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದೆ. ರಮೇಶ್ ಜಾರಕಿಹೊಳಿ ಅವರ ವಿಚಾರದಲ್ಲಿ ಸಂಬಂಧಪಟ್ಟಂತಹ ಒಂದಷ್ಟು ವಿಡಿಯೋಗಳು ಮಾಧ್ಯಮದಲ್ಲಿ ಪ್ರಸಾರ ಆಗಿರುವಂತಹ ವಿಡಿಯೋ ಕ್ಲಿಪ್ಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈ ರವಿ ಚನ್ನಣ್ಣವರ ವಿಚಾರದ ಒಂದಷ್ಟು ವಿಡಿಯೋ ಕ್ಲಿಪ್ಗಳನ್ನು ಕೂಡ ಅಪ್ಲೋಡ್ ಮಾಡಿ ಅವರು ಈ ಬಿಗ್ ಬಾಸ್ ಮನೆಯಲ್ಲಿ ಅವರನ್ನು ಪ್ರಮೋಟ್ ಮಾಡ್ತಾ ಇದ್ದಾರೆ. ಆದರೆ ಈ ವಿಚಾರ ಜಗದೀಶ್ ಅವರು ವಕೀಲರೇ ಅಲ್ಲ ಅನ್ನುವಂತಹ ವಿಚಾರ, ಇಂತಹ ಗಂಭೀರ ಆರೋಪ ಬಂದ ನಂತರವೂ ಕೂಡ ಜಗದೀಶ್ ಅವರ ತಂಡದಿಂದ ಇದುವರೆಗೂ ಕೂಡ ಯಾವುದೇ ರೀತಿಯಾಗಿರುವಂತಹ ಪ್ರತಿಕ್ರಿಯೆ ಬಂದಿಲ್ಲ. ಈ ಒಂದು ಆದೇಶದ ಪ್ರತಿ ನೋಡ್ತಾ ಇದ್ರೆ ಬಹುಶಃ 7 ಮೇ 2024ರಿಂದ ಜಗದೀಶ್ ಅವರು ಪ್ರಾಕ್ಟೀಸ್ ಮಾಡ್ತಾ ಇಲ್ಲ ಅಂತ ಅನ್ಸುತ್ತೆ. ಅದಾದ ಮೇಲೆಯೇ ಅವರು ಹೊರಗಡೆ, ಅದಾದ ಮೇಲೇ ಅವರು ಬೇರೆ ಬೇರೆ ವಿಚಾರಗಳಿಗೆ ವಿಡಿಯೋ ಮಾಡ್ತಾರೆ. ಅವರ ಒಂದಷ್ಟು ಸಿಡಿಗಳಿದೆ, ಅವರ ಮೇಲೆ ನಾನು ಹೋರಾಡ್ತೀನಿ, ಇವ್ರ ಮೇಲೆ ಹೋರಾಡ್ತೀನಿ ಅಂತ ಬರೀ ಈ ತರಹದ ಮಾತುಗಳನ್ನೇ ಹೇಳ್ತಾ ಇರ್ತಾರೆ. ಇನ್ನು ಮಾಜಿ CM ವಿಚಾರದಲ್ಲಿ ಜಗದೀಶ್ ಅವರು ಯಾವುದೇ ರೀತಿಯಾಗಿರುವಂತಹ ಒಂದು ತಾರ್ಕಿಕ ಅಂತ್ಯವನ್ನು ತೆಗೆದುಕೊಂಡು ಹೋಗಿಲ್ಲ. ಆನಂತರ ರಮೇಶ್ ಜಾರಕಿಹೊಳಿ ಅವರ ವಿಚಾರದಲ್ಲಿಯೂ ಕೂಡ ತಾರ್ಕಿಕ ಅಂತ್ಯವನ್ನು ತೆಗೆದುಕೊಂಡು ಹೋಗಿದ್ದು ನೋಡಿಲ್ಲ. ಇನ್ನು ರವಿ ಚನ್ನಣ್ಣವರ ವಿಚಾರದಲ್ಲಿಯೂ ಕೂಡ ತಾರ್ಕಿಕ ಅಂತ್ಯವೂ ಕೂಡ ಸಿಕ್ಕಿಲ್ಲ. ಅದಾದ ಮೇಲೆ ದರ್ಶನ್ ಅವರ ಹೆಸರನ್ನು ಕೂಡ ಬಳಸ್ಕೊಂಡ್ರು. ದರ್ಶನ್ ಅವರನ್ನ ಜೈಲಿನಿಂದ ಬಿಡುಗಡೆ ನಾನು ಮಾಡಿಸ್ತೀನಿ ಅಂತ ಒಂದಷ್ಟು ಹೋರಾಟದ ಕರೆಗಳು ಅವೆಲ್ಲವನ್ನೂ ಕೂಡ ಕೊಟ್ಟರು. ದರ್ಶನ್ ಅಭಿಮಾನಿಗಳು ಕೂಡ ಬಿಗ್ ಬಾಸ್ಗೆ ಹೋಗೋದಕ್ಕೆ ದರ್ಶನ್ ಅವರ ಹೆಸರನ್ನು ದುರುಪಯೋಗ ಪಡಿಸ್ಕೊಂಡ್ರು ಜಗದೀಶ್ ಅಂತ ಒಂದಷ್ಟು ಜನ ಅಭಿಮಾನಿಗಳು ಕೂಡ ಕಿಡಿಕಾರಿದ್ದಾರೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಮನೆಯಲ್ಲಿ ನಾನು ಬಿಗ್ ಬಾಸ್ ಶೋನೇ ಎಕ್ಸ್ಪೋಸ್ ಮಾಡ್ತೀನಿ ಅಂದಂತಹ ಜಗದೀಶ್ ಅವರು ವಕೀಲರೇ ಅಲ್ಲ ಅನ್ನುವಂತಹ ವಿಚಾರ ಈಗ ಹೊರಗಡೆ ಚರ್ಚೆಗೆ ಕಾರಣ ಆಗ್ತಾ ಇದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.